ಸ್ನೇಹಿತರೆ, ಇವತ್ತಿನ ದಿನ ನನಗೆ ತುಂಬ ಸಂತೋಷ ಅನ್ನಿಸ್ತಾ ಇದೆ. ಬಿಜಾಪುರ ಜಿಲ್ಲೆಗೆ ಒಟ್ಟು ಎಲ್ಲ ರೀತಿಯ ಅಭಿವೃದ್ಧಿಯ ದೃಷ್ಟಿಯಿಂದ ಕೇಂದ್ರ ಸರ್ಕಾರದಿಂದ ಸುಮಾರು 1433 ಕೋಟಿ ರೂಪಾಯಿ ಹಣವನ್ನು ಕೇಂದ್ರ ಸರ್ಕಾರದಿಂದ ಬಿಜಾಪುರ ಜಿಲ್ಲೆಯ ಅಭಿವೃದ್ಧಿಯ ಸಲುವಾಗಿ ಕೇಂದ್ರ ಸರ್ಕಾರ ಬಿಡುಗಡೆಯನ್ನು ಮಾಡಿ ಮಂಜೂರ ಮಾಡಿದೆ. ಇದು ಅತ್ಯಂತದ ಸಂತೋಷದ ಸಂಗತಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈ ಒಂದು ಹಣದಲ್ಲಿ ಇದರಲ್ಲಿ PWD road ongoing ಮತ್ತು 2024 ಮತ್ತು 25ರಲ್ಲಿ ಏನು ರೋಡ್ಸ್ ಇದ್ದವೋ ಆ ರೋಡ್ಗಳು ನಿಮಗೆಲ್ಲನೂ ಒಂದು ಪ್ರತಿಯನ್ನು ಕೊಟ್ಟಿದ್ದೀನಿ. ಡಿಟೇಲಾಗಿ ಯಾವ್ದು ಯಾವ್ದು ಎಷ್ಟೆಷ್ಟು ಹಣ ಅನ್ನೋದು ನಾನು ಕೊಟ್ಟಿದ್ದೀನಿ. ತಮಗೆ ಇದರಲ್ಲಿ ಎಲ್ಲನೂ ಬರ್ತದೆ. PWD ಬರ್ತದೆ, ಆಮೇಲೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಬರ್ತದೆ, ಆಮೇಲೆ ಫಿಶ್ರೀಸ್ ಡಿಪಾರ್ಟ್ಮೆಂಟು, ಆಮೇಲೆ ವೆಟರ್ನರಿ ಬಿಲ್ಡಿಂಗ್ಗಳು, ಈ ವೆಟರ್ನರಿ ಡಿಪಾರ್ಟ್ಮೆಂಟು ಬಿಲ್ಡಿಂಗ್ಗಳು ಮತ್ತು ಅದಕ್ಕೆ ಬೇಕಾಗತಕ್ಕಂಥ ವಸ್ತುಗಳ ಸಲುವಾಗಿ ಅದನ್ನು ಕೂಡ ಬರ್ತದೆ. ಅದರ ಜೊತೆಗೆ ಇದೇನು upgradation of the veterinary hospitals, ಆಮೇಲೆ establishment of a common facilities centres, ಇದು ಹೆಲ್ತ್ ಡಿಪಾರ್ಟ್ಮೆಂಟದ್ದು. ಆಮೇಲೆ ಇನ್ನೇನಪ್ಪ ಅಂದರೆ ಕೆಲವೊಂದು ಕಡೆ ಕೆಲವೊಂದು ಈ ಕೋಲ್ಡ್ ಸ್ಟೋರೇಜ್ಗಳು ಬೇಕು ಅಂಥೇಳಿ ಜನನೂ ಕೂಡ ಭಾಳ ಸಲ ಒತ್ತಾಯ ಮಾಡ್ಯಾರ. ಈಗ ಅದರ ಸಲುವಾಗಿ ಇವತ್ತು ತಿಕೋಟ ತಾಲೂಕಿನಲ್ಲಿ ಸುಮಾರು 399 ಅಂದರೆ ಲಕ್ಷ, 3 ಕೋಟಿ ಅಂದರೆ ಅಂದಾಜು 4 ಕೋಟಿ ರೂಪಾಯಿ ಒಂದು ಕೋಲ್ಡ್ ಸ್ಟೋರೇಜು ತಿಕೋಟನಲ್ಲಿ. ಆಮೇಲೆ ಅರಕೇರಿನಲ್ಲಿಯೂ ಕೂಡ ಒಂದು ಕೋಲ್ಡ್ ಸ್ಟೋರೇಜು ಅಂದಾಜು ಸುಮಾರು 2,000 ಮೆಟ್ರಿಕ್ ಟನ್ ಕೋಲ್ಡ್ ಸ್ಟೋರೇಜ್ ಅದು ಎಲ್ಲಿ ಅರಕೇರಿನಲ್ಲಿ. ಅದಕ್ಕೆ ಸುಮಾರು ಒಂದು ಒಂದು ಹತ್ತು ಒಂದು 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 111 ಅಂತ ಹೇಳ್ತಾರೆ. ಅದು ಅಂದ್ರೆ ಅದು ಲಕ್ಷ, ಅದು 1,000 1,000 ಲಕ್ಷ ಅಂದರೆ ಅಂದಾಜು 10 ಕೋಟಿ, 10 ಕೋಟಿ 11 ಲಕ್ಷ ಅಂದ್ಕೊಳ್ರಿ. ಅದು ಇವು ಎರಡು ಮೇಜರ್ ವರ್ಕು. ಆಮೇಲೆ ಗೋಡೌನ್ ಸಹಿತನೂ ಬರ್ತದೆ. Vijayapur ಜಿಲ್ಲೆಯ construction of a white proper MMY CC road, ಇದರಲ್ಲಿ ರೋಡ ಗೋಡೌನ ಎಲ್ಲನೂ ಬರ್ತದೆ. ಇದು ಬಸವನ ಬಾಗೇವಾಡಿ APMCನಲ್ಲಿ ಅಂದಾಜು 12 ಕೋಟಿ ರೂಪಾಯಿದು ಒಂದು ಗೋಡೌನ್ ಕೂಡ ಅಲ್ಲಿ ಬಾಗೇವಾಡಿನಲ್ಲಿ ಬರ್ತದೆ. ಆಮೇಲೆ ಇನ್ನು ಈಗ ಮೈನರ್ ಇರಿಗೇಷನ್ ಟ್ಯಾಂಕು ಕೂಡ ಇದರಲ್ಲಿ ಬರ್ತದೆ. ಆಮೇಲೆ construction of the BCs the across the, ಆಮೇಲೆ MI minor irrigation ಬರ್ತದೆ. ಆಮೇಲೆ ಜಲಧಾರೆ ಯೋಜನೆ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಜಲಧಾರೆ ಯೋಜನೆ ಕೂಡ ಇದರಲ್ಲಿ ಬರ್ತದೆ. ಇವೆಲ್ಲನೂ ಸೇರಿ ಸುಮಾರು ನೋಡಿ MIನಲ್ಲಿ ಸುಮಾರು 290 ಕೋಟಿ ರೂಪಾಯಿ 16,000 ರೈತರಿಗೆ ಇನ್ವಾಲ್ವ್ಮೆಂಟ್ ಮಾಡಿ ಅವ್ರಿಗೆ ಡ್ರಿಪ್ಪು ಮತ್ತು ಸ್ಪ್ರಿಂಕ್ಲರ್ ಕೊಡ್ತಕ್ಕಂಥ ವ್ಯವಸ್ಥೆ ಈ ಒಂದು ಯೋಜನೆಯಲ್ಲಿ ಅದ. ಇದೆಲ್ಲನೂ ಎಲ್ಲಿದಪ್ಪ ಅಂತಂದ್ರೆ ನಮ್ಮ ಕೇಂದ್ರ ಸರ್ಕಾರದ ನಬಾರ್ಡ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಫಂಡ್ ಅಂತಾರೆ ಅದು. ಆ ಫಂಡಿನ ಅಡಿಯಲ್ಲಿ ಇಷ್ಟೊಂದು ಹಣ ನಮ್ಮ ಜಿಲ್ಲೆಗೆ ಮಂಜೂರಾಗ್ಯದ ಅಂಥೇಳಿ ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಡಿಟೇಲ್ ಎಲ್ಲನೂ ಕೂಡ ಈ ಒಂದು ನಿಮ್ಮ ಹತ್ರ ಏನು ಕೊಟ್ಟಿದ್ದೇವೋ ಅದರಲ್ಲಿ ಎಲ್ಲನೂ ಕೂಡ ಅದ. ಯಾವ್ದು ಯಾವುದಕ್ಕೆ ಎಷ್ಟೆಷ್ಟು ಹಣ ಅಂತಕ್ಕಂಥದ್ದು ನಿಮಗೆ ಡಿಟೇಲಾಗಿ ಸಹಿತ ನಾನು ಇದನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡಿನಪ್ಪ. ಇವು ಸುಮಾರು ಈ ಜಲಧಾರೆ ಯೋಜನೆಯಲ್ಲಿ ಸುಮಾರು ಅಂದಾಜು 900 ಹಳ್ಳಗಳಿಗೆ ಓವರ್ ಹೆಡ್ ಟ್ಯಾಂಕು ಮತ್ತೊಂದು ಕಟ್ಟಿಸ್ತಕ್ಕಂಥ ವ್ಯವಸ್ಥೆ ಆಗ್ತದೆ ಈ ಜಲಧಾರೆ ಯೋಜನೆಯಲ್ಲಿ. ಇದು ನಿಜವಾಗಿ ಭಾಳ ಇಡೀ ಜಿಲ್ಲೆಯಲ್ಲಿ ನೋಡಿರಿ, ಹಿಂದೆ ಯಾವತ್ತೂ ಕೂಡ ಯಾವ ಸರ್ಕಾರವೂ ಕೂಡ ಯೋಚನೆ ಮಾಡಲಿಲ್ಲ. ಜನರಿಗೆ ಶುದ್ಧ ಕುಡಿಯುವ ನೀರು ಬೇಕು ಅಂತಕ್ಕಂಥದ್ದು ಯಾವತ್ತೂ ಕೂಡ ಪ್ರಯತ್ನ ಮಾಡಲಿಲ್ಲ ಯಾರು. ಇವತ್ತು ಬರೀ ನಮ್ಮ ಸ್ಟೇಟ್ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ ಪ್ರಧಾನಮಂತ್ರಿ ಮೋದಿಯವರು ದೇಶಕ್ಕೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡತಕ್ಕಂಥ ಕೆಲಸವನ್ನು ಈ ಜಲಧಾರೆ ಯೋಜನೆ ಅಂತ ಮಾಡ್ಯಾರ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಭಾಳ ಸಂತೋಷದಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸುಮಾರು ನಮ್ಮ ಜಿಲ್ಲೆಗೆ ಬರಬೇಕಾಗದಂಥ ಏನು ಕೇಂದ್ರ ಸರ್ಕಾರದ ಹಣದಲ್ಲಿ ಕೂಡ ಯಾವುದು ಕೂಡ ವ್ಯತ್ಯಾಸ ಆಗಿಲ್ಲ. ಎಷ್ಟು ಸಾಧ್ಯದಪ್ಪ ಅಷ್ಟು ನಮ್ಮ ಪ್ರಧಾನಮಂತ್ರಿಗಳು ನಮ್ಮ ಜಿಲ್ಲೆಗೆ ಕೊಡ್ತಕ್ಕಂಥ ಪ್ರಯಾಸ ಮಾಡ್ಯಾರ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ಜಿಲ್ಲೆಗೆ ವಂದೇ ಭಾರತ್ ರೈಲು ಇದ್ರ ಬಗ್ಗೆ ಭರವಸೆ
ಸರ್ ನೋಡಿರಿ, ವಂದೇ ಭಾರತ ರೈಲು ಬಿಡಬೇಕು ಅಂಥೇಳಿ ನಂದು ನಿಮ್ಮಾಗನೇ ಇಚ್ಛೆ ಅದ. ಸಮಸ್ಯೆ ಅದ್ರ ಬಗ್ಗೆ ನಾನು 2-3 ಸಲ ಮಂತ್ರಿಗಳಿಗೂ ಭೇಟಿಯಾಗಿದ್ದೀನಿ. ಆದರೆ ಪ್ರಾಬ್ಲಮ್ ಏನು ಅಂತಂದರೆ ಈಗೇನು ನಮ್ಮದು ಟೂ ಲೇನ್ ಐತಲ್ಲ, ಅದ್ರದ್ದು ಸೆಟ್ಲ್ಮೆಂಟ್ ಆಗಿಲ್ಲ. ಇದು ಭಾಳ ಸ್ಪೀಡಾಗಿ ಗಾಡಿ ಹೋಗ್ತದೆ, ಏನ್ರಿ ಹೆಚ್ಚು ಕಡಿಮೆ ಆದ್ರೆ ತೊಂದರೆ ಆಗ್ತದೆ ಕಾರಣಕ್ಕೆ ಅದಕ್ಕೆ ಮಾಡಿಲ್ಲ. ಅದು ಪೂರ್ತಿ ಸೆಟ್ಲ್ ಆದಮೇಲೆ 100% ಬಿಡಿಸ್ತಕ್ಕಂಥ ಕೆಲಸ ನಾ ಮಾಡ್ತೀನಪ್ಪ.
ಸರ್, ಈಗ ಸೆಂಟ್ರಲ್ ಗೌರ್ಮೆಂಟ್ ಅನುದಾನ ಸಹ ಆಗ್ತಾ ಇಲ್ಲ ಅನ್ನೋ ಆರೋಪ. ಈಗ ಅವ್ರ ಅನುದಾನ ಸರ್ಕಾರಕ್ಕೆ.
ನೋಡಿರಿ, ಈಗ ಅದರದ್ದೇ ನಾ ಹೇಳ್ತೀನಿ. ಈಗ ನನಗೂ ಕೂಡ ಗೊತ್ತದ, ಸುಮಾರು ಓದಿದ್ದೀನಿ ನೋಡಿರಿ. ಅಂಥವು ಅತ್ಯಂತ ಭಾಳ ಖಂಡನೀಯವಾಗಿರ್ತಕ್ಕಂಥ ಕೆಲಸ ನಮ್ಮ ಈ ಸರ್ಕಾರದಲ್ಲಿ. ನೋಡಿರಿ, ಪ್ರತಿಯೊಂದು ಈಗ ಎಷ್ಟು ಜಲಧಾರೆ ಯೋಜನೆ ಯೋಜನೆಯಲ್ಲಿ ಅಂದ್ರೆ ಇದು JJM ಅಂತ ಹೇಳ್ತಾರಲ್ಲ, ಆ JJ ಆ ಯೋಜನೆಯಲ್ಲಿ ಎಷ್ಟು ಕೆಲಸ ಮಾಡ್ಯಾರೋ ಅದರಲ್ಲಿ ಹೆಚ್ಚು ಕಡಿಮೆ ಭಾಳ ಕೆಲಸಗಳಲ್ಲಿ ಅವ್ಯವಹಾರನೂ ಆಗ್ಯದ ಅಥವಾ ಸರಿಯಾಗಿಯೂ ಕೆಲಸ ಆಗಿಲ್ಲ. ಅದಕ್ಕೆ ಕಾರಣೀಭೂತರು ಯಾರಪ್ಪ ಅಂತಂದ್ರೆ ಈ ಸರ್ಕಾರದವ್ರು. ಈಗ ನೋಡಿರಿ ಏನು ಮಾಡ್ತಾರೆ, ಕಾಂಟ್ರಾಕ್ಟ್ ತೊಗೋತಾರೆ. ಈಗ ಹಳ್ಳಿ ಅಥರ್ಗ ಹಳ್ಳಿನೋ ಬಿಜಾಪುರದ ಕಾಂಟ್ರಾಕ್ಟ್ ತೊಗೋತಾರೆ. ಕಾಂಟ್ರಾಕ್ಟ್ ತೊಗೊಂಡವನು ತಾನು ಮಾಡೋಂಗಿಲ್ಲ, ಅವನು ಏನು ಮಾಡ್ತಾನೆ, ಇನ್ನೊಬ್ಬ ಚಪರಾಸಿನ ಹುಡುಕ್ತಾನವ. ತಾನು ಎಷ್ಟು ಹಣ ತಿನ್ನಬೇಕು ತಿಂದು ಅವನ ಕಡೆಯಿಂದ ಇಸ್ಕೊಂಡು ಮತ್ತೊಬ್ಬನಿಗೆ ಸಬ್ ಕಾಂಟ್ರಾಕ್ಟ್ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅಲ್ಲಿ ನೋಡಿರಿ ಎಷ್ಟು ಅವ್ಯವಹಾರ ಇದೆ. ಸಬ್ ಕಾಂಟ್ರಾಕ್ಟ್ರ್ ಯಾಕೆ ಕೊಡಬೇಕು? ಅದಕ್ಕೆ ನನ್ನ ಅಭಿಪ್ರಾಯ ಪ್ರಕಾರ ಜಿಲ್ಲೆಯಲ್ಲಿ ಸಬ್ ಕಾಂಟ್ರಾಕ್ಟ್ರ್ ಎಷ್ಟು ಮಾಡ್ಯಾರಲ್ಲ, ಯಾರ್ಯಾರು ಕೊಟ್ಟಾರ ಅವ್ರನ್ನೆಲ್ಲ ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ್ರು ಏನು ಅಡ್ಡಿ ಇಲ್ಲ ಅಂಥೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯಪ್ಪ. ಅದು ಯಾಕೆ ಕೊಡಬೇಕು? ನಿನಗೆ ನೇರವಾಗಿ ನಿನಗೆ ಕಾಂಟ್ರಾಕ್ಟು ಟೆಂಡರ್ ಆಗಿರ್ತದೆ, ನೀನು ಕೆಲಸ ಮಾಡಬೇಕಪ್ಪ ಅದನ್ನು. ಅವನು ಹೋಗಿಬಿಟ್ಟು ಇನ್ನೊಬ್ಬರಿಗೆ ನೀ ಆ ಕೆಲಸ ಕೊಟ್ರೆ ಅವನ್ಯಾಕೆ ಸರಿಯಾಗಿ ಮಾಡ್ತಾನೆ, ನೀನು ಹಾಳಾಗ್ತೀಯ. ಅದಕ್ಕಾಗಿ ಅವ್ರನ್ನ ಎಲ್ಲರನ್ನೂ ಕೂಡ ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಬೇಕು ಅಂಥೇಳಿ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ನಿಜವಾಗಿ ಅದರಲ್ಲಿ ನನಗೆ ಭಾಳ ಖೇದದ. ನೋಡಿರಿ ಎಷ್ಟು ಹೈರಾಣ, ಎಷ್ಟು ತೊಂದರೆ, ಎಷ್ಟು ಜನರಿಗೆ ಕುಡಿಲಕ್ಕೆ ನೀರು ಬೇಕು ಅಂಥೇಳಿ ಕೊಟ್ರೆ ಪಾಪಗೇಡಿ ಇಂಥ ಕೆಲಸ ಮಾಡ್ತಾರೆ. ಎಷ್ಟೋ ಹಳ್ಳಿಯೊಳಗೆ ಅದು CC road ಹಡ್ಡದ್ದು ಕೂಡ ಮುಚ್ಚಿ ಕೊಡಬೇಕು ಅಂತದ, ಅದನ್ನು ಸಹಿತ ಮಾಡಿಲ್ಲ. ನಾನು ಒಂದೆರಡು ಪೇಪರ್ನಲ್ಲಿ ನೋಡಿದೆ, ಒಂದು ಎರಡು ಮೂರು ಪೇಪರ್ನಲ್ಲಿ ಎಲ್ಲ ಕಡೆಯೂ ಅದೇ ವ್ಯವಸ್ಥೆ. ನಾನು ಚೀಫ್ ಸೆಕ್ರೆಟ್ರಿಗೆ ಹೇಳೀನಿ, ಆಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಹೇಳೀನಿ, ಎಲ್ಲರಿಗೆ MLAಗಳಿಗೆ ನಾ ಏನು ಹೇಳಕ್ಕೆ ಹೋಗೋದಿಲ್ಲ. ಅವ್ರು ಹೆಂಗೆ ಹೆಂಗೆ ಮಾಡ್ತಾರೋ ಏನೇನು ಮಾಡ್ತಾರೋ ನಿಮಗೆ ಗೊತ್ತದ. ನೋಡಿರಿ, ಅವ್ರ ತಾಲೂಕಿನಲ್ಲಿ ಆಗ್ತಕ್ಕಂಥ ಕೆಲಸಕ್ಕೆ ಒಂದು ಸ್ವಲ್ಪ ಎಲ್ಲರೂ ಇಂಟ್ರೆಸ್ಟ್ ತೊಗೊಂಡು ಮಾಡಬೇಕಿಲ್ಲೋ ಪಬ್ಲಿಕ್ ಕೆಲಸ. ಅದು ತಮ್ಮ ಜನರ ಕೆಲಸ, ಓಟ್ ಹಾಕಿದವ್ರ ಕೆಲಸ. ಒಬ್ಬರು ಅದ್ರ ಬಗ್ಗೆ ನಿಷ್ಕಾಳಜಿ, ಎಲ್ಲರೂ ಕಾಳಜಿ ಯಾರೂ ವಹಿಸೋದಿಲ್ಲಪ್ಪ, ಎಲ್ಲರೂ ನಿಷ್ಕಾಳಜಿಯಿಂದ ಅವ್ರು ಕೆಲಸ ಮಾಡ್ತಾರೆ ಅಂತೇಳಿ ನನಗೆ ಅನ್ನಿಸ್ತದೆ. ಯಾಕಂತಂದ್ರೆ ಭಾಳ ಅದರಲ್ಲಿ ತೊಂದರೆ ಆಗದ, ನನಗೂ ತುಂಬ ನೋವಾಗಿದೆ ಆ ವಿಷಯದಲ್ಲಿ. ನಾವು ಒಬ್ಬನೇ ಎಷ್ಟು ಮಾಡ್ಲಿಕ್ಕೆ ಆಗ್ತದ? ಏನಾರ ಕಾರ್ಬಾರ್ ಮಾಡ್ಲಿಕ್ಕೆ ಹೋದ್ರೆ ನಮ್ಮ ಕ್ಷೇತ್ರದ ಬಂದು ಇವ್ರು ಕಾರ್ಬಾರ್ ಮಾಡ್ತಾರೆ ಅಂತಾರೆ ಇವ್ರು MLAಗಳು, ಅದನ್ನು ಒಂದು ಅಡಚಣೆ ಅದ. ಹೀಗಾಗಿ ನಾನು ಬೇಸತ್ತು ನಾನು ಸುಮ್ಮನೆ ಆಗಿದ್ದೀನಿ. ಆದರೆ ಇದ್ರ ಬಗ್ಗೆ ನಾನು ಏನು ಮಾಡಬೇಕು ಅದನ್ನು ನಾ ಮಾಡ್ತೀನಿ ಅಂತಕ್ಕಂಥ ಮಾತು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ.
ಅನ್ನೋದೊಂದು ಡಿಮ್ಯಾಂಡ್ ಇದೆ ಸರ್.
ಅಲ್ಲ
ಅವ್ರು ಕೊಡಲೇಬಾರ್ದು ಅಂತ, ಇವ್ರು ಕೊಟ್ಟರೆ ದುರುಪಯೋಗ ಮಾಡ್ಕೋತಾ ಇದ್ದಾರೆ ಇವರು.
ಹೌದು ಹೌದು
ಅದಕ್ಕೆ ಈವರೆಗಿನ ಮಾರ್ಚ್ ಎಂಡಿಗ ಈ ಬಾಕಿ ಅನುದಾನನ ಪೆಂಡಿಂಗ್ ಇಟ್ಬಿಡ್ಬೇಕು, ಕೊಡೋದೇ ಬೇಡ. ಕಾಮಗಾರಿ ಪೂರ್ಣ ಆದ ನಂತರ ಬಿಡುಗಡೆ ಮಾಡಿ.
ಸಾಬ್ರೆ, ಅದು ಅಲ್ಲಿ ಹೆಂಗೆ ಮಾಡ್ತಾರಂದ್ರೆ ರಾಜ್ಯಕ್ಕೆ ಬರ್ತಕ್ಕಂಥ ಹಣ ಇದು ಒಂದ್ರಾಗೆ ಅಲ್ಲ, ಎಲ್ಲದರಲ್ಲಿ ಏನು ಮಾಡ್ತಾರೆ ನೇರವಾಗಿ ರಾಜ್ಯಕ್ಕೆ ಕಳಿಸ್ಬಿಡ್ತಾರೆ ಅವ್ರು. ಅರ್ಧ ಹಣ ಇಟ್ಕೊಂಡು ಅರ್ಧ ಇಟ್ಕೊಂಡು ಮತ್ತೆ ಅರ್ಧ ಹಿಂಗೆ ಮಾಡೋಂಗಿಲ್ಲ, ಒಂದೇ ಸಲನೇ ಕಳಿಸ್ಬಿಡ್ತಾ. ಅದ್ರಾಗಾಗಿ ಅದು ಹಿಡ್ತಟ್ಟು ಏನೂ ಉಳಿಯೋದಿಲ್ಲ. ಇವರು ಮಾಡಬೇಕಲ್ಲ ಇಲ್ಲಿ ಸರಿಯಾಗಿ. ಅದಕ್ಕೆ ನೋಡೋಣ ಅದು ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯದೋ. ನಾನು ಇನ್ನೊಂದು ಸಲ ಯಾರ ಜೋಡಿ ಚರ್ಚೆ ಮಾಡಿ ಅದು ಒಂದು ಭಾಳ ಸರಿಯಾದ ಒಂದು ರಿಪೋರ್ಟನ್ನು ನಾನೇ ಒಂದು ಬರೆದು ಹಾಕಬೇಕು ಅಂತ ಹೇಳಿ ನಾನು ಮಾಡಿದ್ದೀನಿ.
ಅಂದರೆ ಇದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಅಥವಾ ಕೇಂದ್ರ ಸರ್ಕಾರದ ಘನತೆ ಗೌರವ ಹಾಳು ಮಾಡೋ ಕೆಲಸನೂ ಇಲ್ಲಿ ನಡೀತಾ ಇದೆ ಅನ್ನೋ ಆರೋಪನೂ ಇದೆ ಸರ್. ಒಂದು ಯೋಜನೆನ ಫ್ಲಾಪ್ ಮಾಡಿಬಿಟ್ರೆ ಇತ್ತು, ಒಂದು ಮಹತ್ವಾಕಾಂಕ್ಷಿ ಯೋಜನೆ ಮಣ್ಣು ಪಾಲಾಗ್ತದೆ.
ನಾನು ಒಪ್ತೀನಿ ಅದು.
ನೋಡೋಣ, ಅದನ್ನು ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯ ಅಂತ ನೋಡಿ ದಯವಿಟ್ಟು. ನನಗೂ ತುಂಬ ಬೇಸರ ಇದೆ ಆ ವಿಷಯದಲ್ಲಿ. ಯಾಕಂತಂದ್ರೆ ಒಬ್ಬರು ಸರಿಯಾಗಿ ಕೆಲಸ ಮಾಡೋದಿಲ್ಲ ರೀ. ಎಷ್ಟೊತ್ತು ಯಾರಿಗೆ ಹೇಳೋದು? ಹಳ್ಳಿಗಳ್ದಾಗ ಜನ ಬರ್ತಾರೆ ನಮ್ಮ ಹತ್ರ, ನೋಡಿರಿ ಅದು ಗುಂಡಿ ಮುಚ್ಚಿಲ್ಲ, ಸರಿಯಾಗಿ ಪೈಪ್ಗಳು ಜೋಡಿಸಿಲ್ಲ, ನಮ್ಮ ಹತ್ರ ಬಂದು ಕಂಪ್ಲೇಂಟ್ ಮಾಡ್ತಾರೆ. ಎಷ್ಟೊತ್ತು ಅವ್ರಿಗೆ ಹೇಳೋದು ಹೇಳ್ರಿ? ನನಗೂ ತುಂಬ ಬೇಸರ ಅದ ಆ ವಿಷಯದಲ್ಲಿ. ಇದೆಲ್ಲ ಕೇಂದ್ರ ಸರ್ಕಾರದ ಜವಾಬ್ದಾರಿ, ಅವರೇ ಅದನ್ನು, ಇದು ರಾಜ್ಯ ಸರ್ಕಾರದ ಜವಾಬ್ದಾರಿ, ಅವರೇ ಈ ಜವಾಬ್ದಾರಿಯನ್ನು ನಿಭಾಯಿಸಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಇದು ಎಷ್ಟು ವರ್ಷದಿಂದ ಸರ್? 2 ವರ್ಷ ಒಳಗಿಂದ ಇದು ಅಥವಾ ಅನುಭವ ಹಿಂಗೆ ಎಲ್ಲ?
ಈ ಅನುದಾನ 24-25 2 ವರ್ಷ, ಹೋದ ವರ್ಷ ಮತ್ತು ಈ ವರ್ಷ ಎರಡು ಸೇರಿ ಇದು ಅನುದಾನ. ಕೆಲವೊಂದು ಆನ್ಗೋಯಿಂಗ್ ಕೆಲಸ ಅದಾವ, ಕೆಲವೊಂದು ಫ್ರೆಶ್ ಅದಾವ. ಅದ್ರಾಗ ನೋಡಿರಿ, ಎಲ್ಲ ಡಿಟೇಲಾಗಿ ಕೊಟ್ಟಿದ್ದೀನಿ.
ನಿಮ್ಮ ಹೆದ್ದಾರಿಗಳು ಎರಡು ಪ್ರಮುಖವಾಗಿದ್ದು ಅದು ನಡೀತಾ ಇದೆ.
ಫಸ್ಟ್ ಯಾವ ಅಣ್ಣವ್ರೆ?
ಈ ಮಹಾರಾಷ್ಟ್ರದಿಂದ ಬಿಜಾಪುರದವರೆಗೂ
ಅಲ್ಲ, ಈಗ ನೋಡಿರಿ, ಭಾಳ ಸೀರಿಯಸ್ ಆಗಿ ಚಾಲೂ ಆಗಿದೆ. ನಮ್ಮ ಇಂಡಿ ತಾಲೂಕಿನಲ್ಲಿ ಚಾಲೂ ಆಗಿದೆ, ಬಿಜಾಪುರ ತಾಲೂಕಿನಾಗೂ ಬರ್ತಾ ಇದ್ದಾರೆ ಅವರು. ಈಗ ಎಲ್ಲಿ ಅಪ್ ಟು ನಾಲ್ಕು ಕೆಲವೊಂದು ಭಾಗದಾಗೂ ಅಂದ್ರೆ ವಿಡ್ತ್ ಮಾಡ್ಕೊಳಕತ್ತಾರ. ಅವು ಯಾವ್ಯಾವ ಅಕ್ವಿಷನ್ ಆಗ್ಯಾವಲ್ಲ ಅಲ್ಲಿ ತನಕನೂ ಮಣ್ಣು ಹಾಕಿ ವಿಡ್ತ್ ಮಾಡ್ಕೊಳ್ಳೋದು. ಕಾಮಗಾರಿ ಭಾಳ ಚೆನ್ನಾಗಿ ನಡ್ದದ ಈಗ ಸದ್ಯಕ್ಕಂತೂ ನಾನು ನೋಡಿದ್ದೀನಿ ಪರ್ಸ್ನಲಾಗಿ. ಆಮೇಲೆ ಇದು ನಬಾರ್ಡ್ದು ಏನದಲ್ಲ, ಖರೆ ನಿಜವಾಗಿ ಇದಕ್ಕೆ ನನ್ನ ಪ್ರಯತ್ನದ ಜೊತೆಗೆ ನಮ್ಮ ಅಧಿಕಾರಿಗಳು ಕೂಡ ಭಾಳ ಇದಕ್ಕೆ ಸಹಕಾರ ಮಾಡ್ಯಾರ. ಇಷ್ಟೊಂದು 1443 ಕೋಟಿ ರೂಪಾಯಿ ಬಿಜಾಪುರ ಜಿಲ್ಲೆಗೆ ಬರಬೇಕಾದ್ರೆ ನನ್ನ ಪರಿಶ್ರಮದ ಜೊತೆಗೆ ನಬಾರ್ಡಿನ ಅಧಿಕಾರಿಗಳು ಕೂಡ ಭಾಳ ಚೆನ್ನಾಗಿ ಕೆಲಸ ಮಾಡ್ಯಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಪ್ಪ.
ಟೂರಿಸಂ ಟೂರಿಸಂ
ಯಾವ ಸಾಹೇಬ್ರೆ, ಟೂರಿಸಮ್ಗೆ ಇದು ನಬಾರ್ಡ್ದು ನನಗೆ ಅಷ್ಟು ಒಂದು ಐಡಿಯಾ ಇಲ್ಲ.
ನಬಾರ್ಡದವರು ಎಷ್ಟು ಫಂಡ್ ಟೂರಿಸಂ ಇದೆ ಇಲ್ಲೇ.
ಬಟ್ ಇದ್ರಾಗ ಟೂರಿಸಮ್ದು ಎಲ್ಲೋ ಒಂದು ಇರ್ಬೇಕು ತಡ್ರಿ, ಒಂದೇ ನಿಮಿಷ. ಇದ್ರಾಗ ಐತಿ ಒಂದು ನೋಡಿರಿ, ನಾನು ನೋಡಿದ್ದೀನಿ. ಇದೇನು ಎಲ್ಲ ಡಿಪಾರ್ಟ್ಮೆಂಟಿಗೆ ಇದು ನಬಾರ್ಡು ಎಲ್ಲದಕ್ಕೂ ಅಪ್ಲೈ ಆಗ್ತದೆ, ಇದು ಒಂದಕ್ಕೆ ಅಂತಿಲ್ಲ. ಇದ್ರಾಗ ನೋಡಿರಿ, ಇದು ಎಜುಕೇಷನ್ ಅದ, ಇರಿಗೇಷನ್ ಅದ, ಆಮೇಲೆ ಕೋಲ್ಡ್ ಸ್ಟೋರೇಜ್ಗಳು ಅದಾವ, ಆಮೇಲೆ ಹಾಸ್ಪಿಟಲ್ ಅದಾವ, ಎಲ್ಲನೂ ಅದಾವ್ರಿ ಇದ್ರಾಗ. ಇದ್ರಾಗೂ ಅದ ರೀ ಒಂದು ನಾನು ನೋಡಿದೆ, ಮಾರ್ಕ್ ಮಾಡಲಿಲ್ಲ ಅಷ್ಟೇ. ಒಂದು ನೋಡಿ, ಟೂರಿಸಮ್ದು ಅದ ನೋಡ್ರಿ ಅದ್ರಾಗ. ಆಮೇಲೆ ಫಿಶ್ರೀಸ್ ಅದ ರೀ ನೋಡಿರಿ. ಫಿಶರೀಸ್ಗೆ ಸುಮಾರು 1 ಕೋಟಿ 33 ಲಕ್ಷ ಎಲ್ಲಪ್ಪ ಅಂತಂದ್ರೆ Almatti dam in Vijapur district, development of a new fisheries farm, ಅದ್ರ ಸಲುವಾಗಿ ಆ ಫಿಶರೀಸ್ನು ಅದ. ವಿಮಾನ ಈಗ ನೋಡಿರಿ ಸಾಹೇಬ್ರೆ, ವಿಮಾನ ನಿಲ್ದಾಣದ ಎಲ್ಲ 100ಕ್ಕೆ 101% ಕೆಲಸ ಆಗ್ಯದ, ಅಲ್ಲಿ ಏನೂ ಬಾಕಿ ಉಳಿದಿಲ್ಲ. ಒಂದು 99ರಾಗ 1% ಏನಪ್ಪ ಅಂತಂದ್ರೆ ಈ ಇದ್ರದ್ದು ಏನದು ಫೈರ್ ಫೈಟ್ರದು ಬರೀ ಸೆಟಪ್ ಆಗಬೇಕಾಗಿತ್ತು, ಅದು ಆಗಿಲ್ಲ. ಅದನ್ನು ಟೆಂಡರ್ ಅದು ಎಲ್ಲ ಆಗ್ಯದ, ಅದು ಫೈನಲ್ ಆಗೋ ಎಲ್ಲನೂ ಫೈನಲ್ ಆಗೋ ಸ್ಟೇಜ್ನಾಗ ಅದ. ಅದ್ರ ಮಧ್ಯ ಈ ಒಂದು ಸುಪ್ರೀಂ ಕೋರ್ಟ್ನಾಗ ಮತ್ತೊಂದು ಆರ್ಡರ್ ಆಗಿಬಿಟ್ಟದ. ಇದು ಬರೀ ಬಿಜಾಪುರಿಗೆ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿರ್ತಕ್ಕಂಥ ಹೊಸ ಏನು ಏರ್ಪೋರ್ಟ್ಗಳು ಬಂದವು, ಅಲ್ಲಿ ನೈರ್ಮಲ್ಯ ಎಂಥದ್ದದು, ಏನು ಎನ್ವಿರೋನ್ಮೆಂಟ್ ಅದು ಹಾಳಾಗ್ತದೆ ಅನ್ನೋ ಕಾರಣಕ್ಕೆ ಅಲ್ಲಿ ಸ್ಟೇ ಕೊಟ್ಟು ಬಿಟ್ಟಾರ. ಆದರೂ ನಾನು ಮಂತ್ರಿಗಳಿಗೆ 2-3 ಸಲ ಭೇಟಿಯಾಗಿನ. ಪಾಪ ನಮ್ಮ ಆಂಧ್ರ ಮಂತ್ರಿಗೆ ಅವನು ಕೂಡ ಹೇಳ್ಯಾನ, ಅಣ್ಣ ಇದನ್ನು ಜಲ್ದಿ ನಾನು ಮಾಡಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಯಾನ.
ಯಾವಾಗ ಆಗುತ್ತೆ?
ಸಾಹೇಬ್ರ, ಇವರು
ಹಾಂ ಹೇಳಿ ಸರ್. ಹಾಂ ಹಾಂ
ರಾಜ್ಯಸಭಾ ಮೆಂಬರ್ ಆಗಿ ಎಲ್ಲ ಬಿಜಾಪುರ ವಿಷಯ, ಬಿಜಾಪುರ ಇದು ಮಾಡ್ಯಾರ. ಅದರದಿಂದ ತಮ್ಮ ಘನತೆಗೆ ಸ್ವಲ್ಪ ಎಫೆಕ್ಟ್ ಆಗೋದಿಲ್ಲ.
ಏನು ಮಾಡ್ಯಾರ
ಅವರು ಬಿಜಾಪುರದ್ದು ಎಲ್ಲ ವಿಷಯ ಮಾತಾಡ್ತಾರೆ ಅಲ್ಲಿ.
ಅಲ್ರಿ? ಮತ್ತು ಎಲ್ಲ ನಿಮಗೂ ಮಾತಾಡ್ಲಿಕ್ಕೆ ಹಾಕದ, ನಿಮ್ಮಂಗೆ ಅವ್ರಿಗೂ ಹಾಕಿರ್ತದೆ ರೀ.
ಇಲ್ಲ, ನಾವೇನು MP ಇಲ್ಲ, ನಾವು ನಾ MP ಏನ್ರಿ, ನಾ ಎಲ್ಲರೂ ಸಾಹೇಬ್ರ.
ನೋಡಿರಿ, ಈಗ ಒಂದು ನಿಮಿಷ
ಹ್ಞೂ.
MP ಅವನ ಇದು ಏನು ಪರಿಮಿತಿ ಏನಪ್ಪ ಅಂದ್ರೆ ಒಂದು ಜಿಲ್ಲಾ.
ಹಾಂ.
ರಾಜ್ಯಸಭಾ ಮೆಂಬರ್ಗಳು ಹಂಗಿಲ್ಲ, ಇಡೀ ದೇಶದ್ದೂ ಮಾತಾಡ್ಬೋದು ಅವರು, ಬರೀ ಬಿಜಾಪುರದ ಅಷ್ಟೇ ಅಲ್ಲ.
ಇಲ್ಲ, ಬಿಜಾಪುರಿ ಅವರು ಅಡಾಪ್ಟ್ ಮಾಡಿದಾರ.
ಹೌದೌದು, ಅವರು ಬಿಜಾಪುರ ಇಲ್ಲಿ ಇನ್ಚಾರ್ಜ್ ಇದು ತೊಗೊಂಡಿದ್ದಾರೆ ಅವರು, ದತ್ತಕತ್ತಾರೋ ಏನೋ ಸುಡ್ಗಾಡ, ಅದಕ್ಕೆ ದತ್ತಕ್ಕೆ ತೊಗೊಂಡಾರ ಏನ್ರಿ.
ಹಾಂ. ಹಾಂ.
ಅದು ಯಾಕೆ ತೊಗೊಂಡಾರ ಅಂದ್ರೆ ಪಕ್ಕದ ಹಳ್ಳಿಯವ್ರು, ಪಕ್ಕದ ಜಿಲ್ಲೆನವ್ರು ಅದಾರ ಅಂತ ತೊಗೊಂಡಾರ.
ಇಲ್ಲ, ಅದರದಿಂದ ತಮ್ಮ ಇಲ್ಲ, ಅದರದಿಂದ ತಮ್ಮ ಇಮೇಜ್ಗೆ ಸ್ವಲ್ಪ ಎಫೆಕ್ಟ್ ಆಗ್ಬೋದು ಅಂತ.
ಇಲ್ಲ, ಅದ್ರ ಬಗ್ಗೆ ನೋಡಿ ಮರ, ಅದ್ರ ಬಗ್ಗೆ ಚರ್ಚೆ ಬೇಡ. ಅವರಿಗೆ ಸ್ವಾತಂತ್ರ್ಯ ಅದ, ಅವ್ರು ಮಾತಾಡ್ತಾರೆ.
ಬೇಡ.
ಇಡೀ ಬರೀ ಬಿಜಾಪುರದ ಅಷ್ಟೇ ಅಲ್ಲ, ಇಡೀ ದೇಶದ್ದು ರಾಜ್ಯಸಭಾ ಮೆಂಬರ್ ಮಾತಾಡ್ಬೋದಪ್ಪ. ಅದ್ರ ಬಗ್ಗೆ ನಂದೇನು ಇದು ಇಲ್ಲ, ತಕರಾರೇನಿಲ್ಲ.
ಸರ್, ಈಗ ನೀವು ಇಷ್ಟೆಲ್ಲ ನೀರಿಂದ ಅದ್ರಲ್ಲ, ಇದು ನೀರಿಂದ ಎಷ್ಟು ಉತ್ತಮವಾದ ಒಂದು ಕಾರ್ಯಕ್ರಮ ರೀ ಇದು. ಆದ್ರೆ ಹಳ್ಳಿಗಳಲ್ಲಿ ಇದು ಆಗಂಗೆ ಇಲ್ರಿ. ಅದು ನೀವು ಹೇಳ್ದಂಗ ಕಾಂಟ್ರಾಕ್ಟ್ಗಳು ಕೊಟ್ಬಿಟ್ಟು ಅವ್ರ ಸಬ್ ಕಾಂಟ್ರಾಕ್ಟ್ ಅದು ಎಲ್ಲಿ ಹೋಗ್ತದೋ ಗೊತ್ತಾಗಂಗಿಲ್ಲ.
ಅಲ್ಲ, ಏನಿಲ್ಲ ರೀ, ಎಲ್ಲರೂ ಏನೇನೋ ಮಾಡ್ತಾ.
ಸಾಹೇಬ್ರ,
ಹಾಂ ಹೇಳಿ ಸರ್.
ಅದಕ್ಕೆ ನೀವು ಗಟ್ಟಿಯಾಗಿ ನಿಂತ್ರ ಆಗ್ತದ ಸರ್.
ಅಲ್ಲ ರೀ, ನಾನು ಎಷ್ಟು ಸಲ ಇದು ಈಗ ಸುಮ್ಮನೆ ಇದು ಬೇಸತ್ತು ನಿಮಗೆ ಕರೆದು ಹೇಳಕತ್ತೀನಿ ನಾ. ಇದು ಫ್ರಮ್ ಬಿಗಿನಿಂಗ್ ಇದನ್ನು ಏನೇನೋ ಮಾಡಿ ಸರಿ ಮಾಡಬೇಕು ಅಂತ ಪ್ರಯತ್ನ ಮಾಡ್ಲಕತ್ತೀನಿ, ಆದ್ರೆ ಆಗಲ್ತು.
ಕರೀರಿ, ಅಧಿಕಾರಿಗಳನ್ನ ಕರೀರಿ ಸರ್, ನಮ್ಮನ್ನು ಕರೀರಿ, ಆಗ್ಲಿ.
ಆದ್ರೆ ಇದು ನೋಡಿರಿ, ಈಗ ಏನಾಗದ?
ಬರೀ ಸುಳ್ಳು ಮಾಹಿತಿ ಕೊಡ್ತಾರೆ ಸರ್ ಹೋಗೋಣ, ಬರೀ ಸುಳ್ಳು ಅಧಿಕಾರಿಗಳು.
ಹಾಂ
ಇಲ್ಲಾಂದ್ರೆ ಆಫೀಸ್ ಬಿಟ್ಟು ಹೋಗ್ಬಿಡೋದು ಪತ್ರಕರ್ತರು ಅಂದ ತಕ್ಷಣ.
ಸಾಬ, ಸುಧಾಮೂರ್ತಿ ಬರೀ ಎರಡು ಸರಿ
ಹಾಂ ಹೇ ಬೋಲಿ. ಅಲ್ಲಪ್ಪ, ಅದಕ್ಕೆ ನನಗೇನು ಮಾಡೋದ್ರಿ?
ಇಲ್ಲ, ಈ ತರ ಸಿಚುವೇಶನ್ದಾಗ ಮೈಲೇಜ್ ತಾವು ಮೈಲೇಜ್ ತಗೋಬೇಕು.
ಅಲ್ರಿ, ನಮ್ಮ ಅದೃಷ್ಟೋ ದುರದೃಷ್ಟೋ, ಕಡೆಗೆ ನೀವೇ ಅದಿರಲ್ಲ ನನ್ನ ಪ್ರಚಾರ ಮಾಡ್ಲಿಕ್ಕೆ ಸಾಕಟ್ಟೆ, ಮಂದಿ ಯಾರೂ ಮಾಡೋದು ಬೇಡ
ಬ್ಯಾಡ್ರಿ, ಇಲ್ಲಿ ತಾವು ಮೈಲೇಜ್ ತಗೋಬೇಕಾಗಿದ್ದಂತ.
ರೀ. ಅಲ್ಲ, ಅದೇ ಏನು ಮಾಡೋಕ್ಕಾಗೋದಿಲ್ಲ ಸಾಬ್ರ, ಅದಕ್ಕೆ ಯಾಕೆ ಸುಮ್ಮನೆ ಭಾಳ ತಲೆ ಕೆಡಿಸ್ಕೊಳ್ಳೋದು ಬೇಡ. ಸಾಕು, ನೀವು ಅದಿರಲ್ಲ ನನ್ನ ಪ್ರಚಾರ ಎಷ್ಟು ಸಾಧ್ಯ ಅಂದ್ರೆ ನೀವಷ್ಟು ಮಾಡಿರಿ ಸಾಕು ಅಷ್ಟೇ, ಮಂದಿ ಮಾಡೋದು ಬೇಡ. ಮತ್ತು ನೋಡಿರಿ ಒಂದು ಸ್ವಲ್ಪ ಎರಡು ವಿಷಯ ಇದ್ರಾಗ ನೋಡಿ. ಒಂದು ನಬಾರ್ಡ್ದು 1433 ಕೋಟಿ ರೂಪಾಯಿದು ಒಂದು. ಎರಡನೇದು ಏನಪ್ಪ ಅಂದರೆ ಈ ಜಲ್ಧಾರೆ ಕುಡಿಯುವ ನೀರಿನ ಯೋಜನೆ JJMದು ಎರಡು ವಿಷಯ ಆತವ ನೋಡ್ರಿ. ಅದನ್ನು ಸಪ್ರೇಟ್ ಸಪ್ರೇಟ್ ಮಾಡಿದ್ರೆ ದಯವಿಟ್ಟು ಭಾಳ ಒಳ್ಳೇದು ಅದು. ಯಾಕಂದರೆ ಅದ್ರ.